ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ninagaagi ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆಯ ಶುರುವಿನಲ್ಲಿ ಭರಣ ಸರ್ಗೆ jeeva ಹೇಳ್ತಾನೆ, ಅಂಕಲ್ ಯಾವುದನ್ನೋ ಯಾವುದಕ್ಕೋ ತಳಕಾಕ್ತಾ ಇದ್ದೀರಾ, ನನಗೂ ಆ ಮನೆಗೂ ಯಾವುದೇ ಸಂಬಂಧ ಇಲ್ಲ, ಬಿಟ್ಬಿಡಿ ನನ್ನ ಅಂತ jeeva ಹೇಳಿದಾಗ ಭರಣ ಸರ್ ಹೇಳ್ತಾರೆ, are you sure, ನೀನು ಬರಲ್ವಾ? jeeva ಹೇಳ್ತಾನೆ, ಖಂಡಿತ ಬರಲ್ಲ. ಅದಕ್ಕೆ ಭರಣ ಸರ್ ಹೇಳ್ತಾರೆ, ಸರಿ ಖಂಡಿತ, ಹಾಗಾದ್ಮೇಲೆ ನಾನು ರಾಣನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ, ಅವನನ್ನು ಜೈಲಿಗೆ ಕಳಿಸ್ತೀನಿ. jeeva ಹೇಳ್ತಾನೆ, ಅಂಕಲ್ ಯಾಕೆ ಹೀಗೆ ಪ್ರೆಷರ್ ಹಾಕ್ತಾ ಇದ್ದೀರಾ, ರಾಣ ತಮ್ಮನ ಮೇಲೆ ಅಕ್ರೆ ಉಕ್ಕರಿತಿದೀಯಾ? jeeva ಹೇಳ್ತಾನೆ, ಅಂಕಲ್ ನನಗೆ ಇದನ್ನು ಒಪ್ಪಕ್ಕಾಗ್ತಾ ಇಲ್ಲ, ಆದರೂ ಕೇಳ್ಕೊತಾ ಇದ್ದೀನಿ, ಇದನ್ನು ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್. ಅಲ್ಲಿಗೆ ಸಡನ್ನಾಗಿ ಪೊಲೀಸರು ಬರ್ತಾರೆ. ಸರ್ ನಿಮಗೆ ನಿನ್ನೆ ಆ್ಯಕ್ಸಿಡೆಂಟ್ ಆಯ್ತಲ್ಲ, ಕೆಲವರು ಬಂದು ನಾವೇ ಆ್ಯಕ್ಸಿಡೆಂಟ್ ಮಾಡಿದ್ದು ಅಂತ ಸರೆಂಡರ್ ಆಗಿದ್ದಾರೆ, ಬೇರೆ ಕೇಸ್ ಮೇಲೆ ಇಲ್ಲಿಗೆ ಬಂದಿದ್ವಿ, ಇನ್ಫಾರ್ಮ್ ಮಾಡ್ತಾಯಿದ್ವಿ ಸರ್. ಭರಣ ಸರ್ ಓಕೆ ಅಂತ ಹೇಳ್ತಾರೆ. ಅಲ್ಲಿಂದ ಪೊಲೀಸರು ಹೊರಟೋಗ್ತಾರೆ. ಇಲ್ಲಿ jeeva, ನೋಡಿದ್ರ ಅಂಕಲ್, ಬೇರೆ ಯಾರೋ ಬಂದು ಸರೆಂಡ್ರ್ ಆದ್ರಂತೆ, ನನ್ನ ತಮ್ಮ ರಾಣ ಅಂಥವನಲ್ಲ, ಸುಮ್ಮ ಸುಮ್ಮನೆ ಅವನ ಮೇಲೆ ಡೌಟ್ ಪಟ್ಬಿಟ್ರಿ ನೀವು. ಭರಣ ಸರ್ ನಗುತ್ತಾ, ಪಟ್ಟ ಮೇಲೆ ಬುದ್ಧಿ ಬಂತು, ಆಯಿತು, ಯಾರನ್ನ ಹೇಗೆ ಡೀಲ್ ಮಾಡಬೇಕಂತ ನನಗೆ ಗೊತ್ತಿದೆ, ನೀನು ಮನೆಗೆ ವಾಪಸ್ ಬರೋದ್ರಲ್ಲಿ ಗಮನ ಕೊಡು. jeeva, ಹುಷಾರ್ ಅಂಕಲ್, ಏನಾದರೂ ಹೆಲ್ಪ್ ಬೇಕಾಗಿದ್ದರೆ ಫೋನ್ ಮಾಡಿ. rachana ಹೇಳ್ತಾಳೆ, ಗೆಟ್ ವೆರಿ ಸೂನ್ ಅಂಕಲ್, ನಾವು ಹೋಗಿ ಬರ್ತೀವಿ ಅಂತ ಹೇಳಿ ಇಬ್ಬರು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಕಪಿಲು ಹಾಗೆ ರಾಣನ್ ತೋರಿಸ್ತಾರೆ. ಕಪಿಲ್ ಅಣ್ಣ ಅಣ್ಣ ಅನ್ಕೊತ ಬರ್ತಾನೆ. ನೀನು ಹೇಳ್ದಾಗೆ ಇಬ್ಬರು ಹುಡುಗರನ್ನ ಪೊಲೀಸ್ ಸ್ಟೇಷನ್ಗೆ ಸರೆಂಡರ್ ಮಾಡಿಸಿದ್ದೀನಿ, ನಮಗೂ ಮತ್ತು ಭರಣನಿಗೂ ಮುಂಚೆನೇ ಕಿರಿಕಾಗಿತ್ತು, ಅದಕ್ಕೆ ಅವನ ಮನೆ ಮೇಲೆ ಮತ್ತು ಅವನ ಆಫೀಸ್ ಮೇಲೆ ಅಟ್ಯಾಕ್ ಮಾಡಿಸಿದ್ದೀವಿ ಅಂತ ಆ ಇಬ್ಬರು ಹುಡುಗರ ಹತ್ರನೂ ಸ್ಟೇಟ್ಮೆಂಟ್ ಕೊಡಿಸಿದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ರಾಣ ಶಭಾಷ್ ಕಪ್ಪು ಶಭಾಷ್ ಅಂತ ಹೇಳ್ತಾ ಇರ್ತಾನೆ. ಅವಾಗ ಅಲ್ಲಿಗೆ ದೇವಿ ಬಂದಿರ್ತಾಳೆ. ದೇವಿನ ನೋಡಿ ಶಾಕ್ ಆಗಿಬಿಡ್ತಾರೆ. ದೇವಿ ಕೇಳ್ತಾಳೆ, ಭರಣ ಅಂಕಲ್ ಮೇಲೆ ಅಟ್ಯಾಕ್ ಮಾಡಿಸಿದ್ದು ನೀವೇನಾ? ಇವರಿಬ್ಬರೂ ನಂಬೇಡ, ಹುಟ್ಟು ಕ್ರಿಮಿನಲ್ಸು ಅಂತ ಹೇಳಿದರು ಅವರು ನನ್ನ ಹತ್ರ, ಅವ್ರ ಮಾತನ್ನು ನಂಬಲಿಲ್ಲ. ಅದೇನೋ ಹೇಳ್ತಾರಲ್ಲ, ಮಕ್ಕಳು ತಪ್ಪನ್ನು ಹೆತ್ತೋರು ಹೊರಗಿನವ್ರ ಕಡೆಯಿಂದ ತಿಳ್ಕೊಂಡ್ರು ಅಂತ, ಸರಿಯಾಗೇ ಇದೆ, ಕರೆಕ್ಟಾಗಿ ಜಡ್ಜ್ ಮಾಡಿದ್ದಾರೆ ನಿಮ್ಮನ್ನು ಅಂತ ಹೇಳಿದಾಗ ಅದಕ್ಕೆ ರಾಣ ಹೇಳ್ತಾನೆ, ಅವನು ಯಾವನು ನಮ್ಮನ್ನು ಜಡ್ಜ್ ಮಾಡೋಕ್ಕೆ? ಅದಕ್ಕೆ ಕಪಿಲ್ ಹೇಳ್ತಾನೆ, ಅವನೊಬ್ಬ ಸಾಧಾರಣ ಲಾಯರು, ದೊಡ್ಡಪ್ಪನ ಹತ್ರ ಕನ್ಸಲ್ಟೆನ್ಸಿ ಫೀಸ್ ತಗೊಳ್ಳೋ ಗುಮಾಸ್ತ, ಯಜಮಾನ ಹೇಳಿದ್ದ ಕೆಲಸ ಮಾಡೋದು ಬಿಟ್ಟು ದೊಡ್ಡ ತೋಪ್ ಥರ ನಮಗೆ ಅವಾಜ್ ಹಾಕೋಕ್ಕೆ ಬರ್ತಾನೆ ಅವನು.
ದೇವಿ ಹೇಳ್ತಾಳೆ, ಅವರು ದೊಡ್ಡಪ್ಪನ ಕ್ಲೋಸ್ ಫ್ರೆಂಡು. ನಾನು ನೀವು ಹುಟ್ಟೋಕ್ಕಿಂತ ಮುಂಚೆ ಈ ಮನೆ ಜೊತೆ ನಂಟಿರೋರು. ನಮ್ಮ ಒಳ್ಳೆಯದನ್ನು ಬಯಸೋರು. ಹಿರಿಯರ ಸ್ಥಾನದಲ್ಲಿ ನಿಂತು ಎರಡು ಉಪದೇಶದ ಮಾತುಗಳನ್ನು ಹೇಳಿಬಿಟ್ರೆ ಕೊಲ್ಲೋದಕ್ಕೆ ಹೋಗ್ಬಿಡ್ತೀರ ನೀವು. ಇಷ್ಟು ಕೀಳ್ಮಟ್ಟನ ನಿಮ್ಮದು, ಛೇ ಅಂತ ದೇವಿ ಹೇಳಿದಾಗ ಅದಕ್ಕೆ ರಾಣ ಹೇಳ್ತಾನೆ, ನಮ್ಮನ್ನು ಕೀಳಾಗಿ ನೋಡಿದಾಗ ನಾವು ಆ ಮಟ್ಟಕ್ಕೆ ಇಳ್ದೇ ಇಳ್ತೀವಿ. ಆವಾಗ ದೇವಿ ಹೇಳ್ತಾಳೆ, ಸಂಜೀವಣ್ಣನಿಗೂ ನಿಮಗೂ ಇರೋ ವ್ಯತ್ಯಾಸ ಇದೆ. ಅವನಿಗೆ ಯಾರ ಜೊತೆ ಹೇಗೆ ವ್ಯವಹಾರ ಮಾಡಬೇಕು ಅಂತ ಚೆನ್ನಾಗಿ ಗೊತ್ತು. ಅದಕ್ಕೆ ದೊಡ್ಡಪ್ಪ ಅವನ್ನ ಇಷ್ಟಪಡ್ತಾ ಇದ್ದದ್ದು, ನಂಬಿಕೆ ಬೆಳೆಸ್ಕೊಂಡಿದ್ದು. ಇಲ್ಲ, ನಿಮ್ಮನ್ನು ಹೀಗೆ ಬಿಟ್ಟರೆ ಈ ಮನೇನ ಒಂದು ಗತಿ ಕಾಣಿಸ್ತೀರ, ಈ ಮನೆ ಮರ್ಯಾದೆಯನ್ನು ಹರಾಜಿಗೆ ಹಾಕ್ಬಿಡ್ತೀರ. ಒಂದು ಕೆಲಸ ಮಾಡ್ತೀನಿ, ಸಂಜೀವ್ ಅಣ್ಣನ್ನ ಇವಾಗಲೇ ಈ ಮನೆಗೆ ವಾಪಸ್ ಕರ್ಕೊಂಬರ್ತೀನಿ. ಅವನು ಇಲ್ಲಿಗೆ ಬಂದ್ರೇ ಎಷ್ಟೋ ವಿಷಯಗಳು ದಾರಿಗೆ ಬರೋದು. ಆಗ ರಾಣ ಹೇಳ್ತಾನೆ, ಅಲ್ಲಿಗೆ ನಾವೆಲ್ಲ ವೇಸ್ಟ್ಗಳಾ? ದೇವಿ ಹೇಳ್ತಾಳೆ, ಚಿನ್ನ ಉಂಗುರದಲ್ಲಿದ್ರೇ ಬೆಲೆ, ತಿಪ್ಪೆಯಲ್ಲಿ ಬಿದ್ದಿದ್ರೆ ಅಲ್ಲ. ತಿಪ್ಪೆಯಿಂದ ಹೊರಗೆ ಬನ್ನಿ ಮೊದಲಿಗೆ, ನಾನು ಹೊರಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಕಪಿಲ್ ಹೇಳ್ತಾನೆ, ಅವನ ಮನೆಗೆ ನೀನು ಹೋಗಬೇಡ ದೇವಿ, ಅದು ನಮಗೆ ಅವಮಾನ. ಆವಾಗ ದೇವಿ ಹೇಳ್ತಾಳೆ, ಹಲೋ, ದೊಡ್ಡಮ್ಮನೆ ನನಗೆ ಪರ್ಮಿಷನ್ ಕೊಟ್ಟಿದ್ದಾರೆ, ನನ್ನ ತಡೆಯೋರು ಯಾರೂ ಇಲ್ಲ ಇನ್ನು. ಅಲ್ಲಿ ಈ ಥರ ಹೇಳಿ ಹೊರಟೋಗ್ಬಿಡ್ತಾಳೆ. ಆವಾಗ ರಾಣ ಹೇಳ್ತಾನೆ, ಒಂದೊಂದಾಗೆ ಎಲ್ಲ ವಿಕೆಟ್ಗಳು ಅವನ ಕಡೆ ವಾಲ್ತಾ ಇದೆಯಲ್ಲೋ ಕಪಿಲ್. ಕಪಿಲ್ ಹೇಳ್ತಾನೆ, ಅಣ್ಣ ಹೋಗಿ ಆ ಸಂಜೀವನ ಎತ್ಬಿಡ್ಲಾ? ಅದಕ್ಕೆ ರಾಣ ಹೇಳ್ತಾನೆ, ಮಾತೆತ್ತಿದ್ರೆ ಎತ್ಬಿಡ್ತೀನಿ ಚುಚ್ಬಿಡ್ತೀನಿ ಅಂತೀಯಲ್ಲೋ, ಇದನ್ನು ಸ್ವಲ್ಪ ನಿಲ್ಲಿಸು. ಇನ್ನು ನಾವು ಆ ಲಾಯರ್ ವಿಷಯದಿಂದ ಕಂಪ್ಲೀಟಾಗಿ ಹೊರಗೆ ಬಂದಿಲ್ಲ, ಇನ್ಮೇಲೆ ಏನೇ ಮಾಡಿದ್ರೂ ಹುಷಾರಾಗಿ ಮಾಡಬೇಕು ಅಂತ ಹೇಳ್ತಾನೆ ರಾಣ. ಇಲ್ಲಿ rachana ಹಾಗೆ ಜೀವನ ತೋರಿಸ್ತಾರೆ. ಜೀವ ಭರಣಿ ಸರ್ ಹೇಳಿದ್ದೆಲ್ಲ ನೆನೆಸ್ಕೊತ ಯೋಚನೆ ಮಾಡ್ಕೊಂಡು ಬರ್ತಾ ಇರ್ತಾನೆ. rachana ಜೀವನ್ಗೆ ಕೇಳ್ತಾಳೆ, ಏನಾಗ್ತಿದೆ ಜೀವನ್ ನಿನಗೆ? Are you all right? ಕುಡಿಯೋಕೆ ನೀರು ತೊಗೊಂಬರ್ಲಾ? ಇನ್ನು ಮನೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀಯಾ? ಆಗಲೇಬೇಕು, ಎಷ್ಟೇ ಆದರೂ ನೀವು ಹಿರಿ ಮಗ ಅಲ್ವಾ, ಅಷ್ಟಾದರೂ ಟೆನ್ಷನ್ ತೊಗೊಂಡಿಲ್ಲ ಅಂದರೆ ಹೇಗೆ? ನಿನ್ನೆ ರಾತ್ರಿ ಚಿಕ್ಕಪ್ಪ ಹೇಳಿದ್ದನ್ನೇ ಈಗ ಲಾಯರ್ ಭರಣ ಅಂಕಲು ಹೇಳಿದರು. ಆ ಮನೆಯಲ್ಲಿ ಏನೂ ಸರಿಯಿಲ್ಲ, ಈಗ ಸರಿ ಮಾಡೋಕ್ಕೆ ಆಗಲ್ಲ ಅಂದರೆ ಮುಂದೆ ಯಾವತ್ತೂ ಸರಿ ಮಾಡೋಕ್ಕೆ ಆಗಲ್ಲ ಜೀವ. ಅದು ಹೇಗ್ರಿ ನಿಮ್ಮ ಅಪ್ಪಗೆ ಕ್ಲೋಸ್ ಫ್ರೆಂಡ್ ಆಗಿರೋ ಭರಣ ಅಂಕಲ್ನೇ ಆಕ್ಸಿಡೆಂಟ್ ಮಾಡೋವಷ್ಟು ಧೈರ್ಯ ಮಾಡ್ತಾರವರು? ಜೀವ ಹೇಳ್ತಾನೆ, ರಾಣ ಹಾಗೆ ಮಾಡಿರಲ್ಲ, ಅಂಕಲ್ಲೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದಾರೆ. ಪೊಲೀಸ್ನವರೇ ಹೇಳಿದ್ರಲ್ಲ ಬೇರೆ ಯಾರೋ ಮಾಡಿರೋದು, ಸರೆಂಡರ್ ಆಗಿದ್ದಾರೆ ಅಂತ.
ಅದಕ್ಕೆ rachana ಹೇಳ್ತಾಳೆ, ಸರೆಂಡರ್ ಆಗುವಷ್ಟು ಗಿಲ್ಟ್ ಫೀಲಿಂಗ್ ಇರೋರು ಒಳ್ಳೆ ಮನಸ್ಸಿನವರು ಆಕ್ಸಿಡೆಂಟ್ ಆದ ತಕ್ಷಣ ಭರಣ ಅಂಕಲ್ಗೆ ಯಾಕೆ ಸಹಾಯಕ್ಕೆ ಬರಲಿಲ್ಲ? ಇಮಿಡಿಯೇಟಾಗಿ ಯಾಕೆ ಅವ್ರನ್ನ ಹಾಸ್ಪಿಟ್ಲಿಗೆ ಸೇರಿಸಲಿಲ್ಲ? ತೆರೆಮರೆ ಹಿಂದೆ ಸಾಕಷ್ಟು ಸತ್ಯಗಳು ಅಡಗಿವೆ ಅಂತ ಅಂಕಲ್ ಹೇಳ್ತಾ ಇದ್ರು. ಅದರಲ್ಲೂ ಇದು ಒಂದು ಸತ್ಯ ಆಗಿರ್ಬೋದಲ್ವಾ? ಜೀವ ಹೇಳ್ತಾನೆ, rachana ಹಾಗೇನೂ ಇಲ್ಲ, ನಮ್ಮ ಮನೆಯವರೆಲ್ಲ ತುಂಬ ಒಳ್ಳೆಯವರು. ಆಗ rachana ಅವನ ಮಾತಿಗೆ ಜೋರಾಗಿ ನಗ್ತಾ ಇರ್ತಾಳೆ. ಅದಕ್ಕೆ ಜೀವ ಕೇಳ್ತಾನೆ, ಯಾಕ್ರಿ ನಗ್ತಾ ಇದ್ದೀರಾ? ನಿಮ್ಮನ್ನು ನೋಡಿದರೆ ಒಂದು ಟೈಮಲ್ಲಿ ನನ್ನನ್ನು ನನ್ನೇ ನೋಡ್ಕೊಂಡಾಗ ಆಗಿದೆ. ಆವಾಗೆಲ್ಲ ಅಮ್ಮನ ಬಗ್ಗೆ ಯಾರಾದರೂ ಏನಾದರೂ ಹೇಳಿದರೆ ನಾನು ಇದೇ ಥರ ರಿಯಾಕ್ಟ್ ಮಾಡ್ತಾ ಇದ್ದೆ ತಾನೇ? ಜೀವ, ನಿಮ್ಮಪ್ಪ, ಚಿಕ್ಕಪ್ಪ, ಭರಣ ಅಂಕಲ್ಲು ಎಲ್ಲರ ಆಸೆನೂ ಒಂದೇ, ನೀವು ಆಡಳಿತನ ಕೈಗೆ ತಗೋಬೇಕು ಅನ್ನೋದು. ಯೋಚನೆ ಮಾಡಿದ್ದು ಸಾಕು, ಇನ್ನು ಆ್ಯಕ್ಷನ್ಗೆ ಇಳೀರಿ. ಆಗ ಜೀವ ಹೇಳ್ತಾನೆ, ಮನೆಗೆ ಹೊರಡೋಣವಾ? rachana ಶಾಕಾಗಿ, ಹಾಂ ಹೊರಡಿ ನಡೀರಿ ಹೋಗೋಣ ಅಂತ ಹೇಳ್ತಾಳೆ. ಮನೆಗೆ ಬರ್ತಾರೆ. ಆಗ rachana ಹೇಳ್ತಾಳೆ, ಜೀವ ನಿಜಕ್ಕೂ ನಿಮ್ಮ ಮನಸ್ಸು ಬದಲಾಗ್ತಾ ಇದೆ ಅಲ್ವಾ? ನಾವು ದೊಡ್ಡ ಮನೆಗೆ ಹೋಗ್ತಾ ಇದ್ದೀವಿ ಅಲ್ವಾ? rachana ಎಷ್ಟು ಹೇಳಿದ್ರು ಜೀವ ಸೈಲೆಂಟಾಗಿ ಒಳಗೆ ಬರ್ತಾನೆ. ಬಾಲ ಕೇಳ್ತಾನೆ, ಜೀವ ಭರಣ ಅಂಕಲ್ ಹೇಗಿದ್ದಾರೆ? ಜೀವ ಏನು ಮಾತಾಡದೆ ಸೈಲೆಂಟಾಗಿ ಹ್ಞೂ ಅಂತ ಹೇಳಿ ಒಳಗಡೆ ಹೊರಟೋಗ್ತಾನೆ. ಕೃಷ್ಣ ಕೇಳ್ತಾಳೆ, ಬೇಬಿ ಬಟ್ಟೆಯೆಲ್ಲ ಯಾಕೆ ಪ್ಯಾಕ್ ಮಾಡ್ತಾ ಇದ್ದೀಯಾ? rachana ಹೇಳ್ತಾಳೆ, ಯಾಕಂತ ನಾ ಹೇಳ, ನಾವೆಲ್ಲ ದೊಡ್ಡ ಮನೆಗೆ ಹೋಗ್ತಾ ಇದ್ದೀವಿ, ಇನ್ಮೇಲೆ ಅಲ್ಲೇ ಇರ್ತೀವಿ ಅಂತ ಹೇಳಿ ನಗ್ತಾಳೆ. ಆಗ ಬಾಲ ಕೇಳ್ತಾನೆ, ಜೀವ ನಿಜನೇನು ನಾವು ದೊಡ್ಡ ಮನೆಗೆ ಹೋಗ್ತಾ ಇದ್ದೀವಾ? ಅದಕ್ಕೆ ಜೀವ ಕೇಳ್ತಾನೆ, ಇಲ್ಲ ಊರು ಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲಿ ಸಂಜೀವ ತಾಯಿ ಪದ್ಮಜ ಅವ್ರನ್ನ ತೋರಿಸ್ತಾರೆ. ಆಗ ರಾಣ ಬರ್ತಾನೆ ಒಳಗಡೆ. ಆವಾಗ ಮಗ ರಾಣ ಅಂತ ಕರೀತಾಳೆ ಪದ್ಮಜ. ರಾಣ ಅಮ್ಮ ಅಂತ ಹೇಳಿ ಬಂದು ಕೆಳಗಡೆ ಕೂತ್ಕೊಂತಾನೆ. ಅದಕ್ಕೆ ಪದ್ಮಜ ಅವ್ರು ಕೇಳ್ತಾರೆ, ಮಗನೇ ಯಾಕೋ ಕೆಳಗಡೆ ಕೂತ್ಕೊತಾ ಇದೀಯಾ, ಬಾ ಇಲ್ಲಿ ಕೂತ್ಕೋ ಬಾ ಅಂತ ಹೇಳ್ತಾಳೆ. ಆಗ ರಾಣ ಹೇಳ್ತಾನೆ, ಸೇವಕ ಯಾವತ್ತಿದ್ರೂ ಮಹಾರಾಣಿ ಕಾಲತ್ರ ಕೂತ್ಕೋಬೇಕಮ್ಮ, ದೇವ್ರ ಮುಂದೆ ಭಕ್ತ ಕೂತ ಹಾಗೆ. ಪದ್ಮಜ ಹೇಳ್ತಾರೆ, ಆ ದೇವರಲ್ಲಿ ನಾನು ಕೇಳ್ಕೊಂಬಂದಿರೋದು ಒಂದೇ ಒಂದು ವರ ಅಂದರೆ ಅದು ನೀನು. ನಿನ್ನಂಥ ಮಗ ಇದ್ದರೆ ಯಾವ ತಾಯಿಗೂ ನೋವು ಅನ್ನೋದೇ ಇರಲ್ಲ ಕಣೋ. ರಾಣ ಹೇಳ್ತಾನೆ, ಈ ನಿನ್ನ ಮಗನ ಕೈಯಿಂದ ನಿನಗೆ ಸಂತೋಷ ಕೊಡೋಕ್ಕೆ ಆಗ್ತಾ ಇಲ್ವಲ್ಲಮ್ಮ, ಎಲ್ಲ ಸಂಜೀವ ನಾಶ ಮಾಡಿ ಹೋಗ್ಬಿಟ್ನಲ್ಲಮ್ಮ. ಪದ್ಮಜ, ಅವನ ಹೆಸರನ್ನ ನನ್ನ ಮುಂದೆ ಎತ್ತಬೇಡ ರಾಣ ಅಂತ ಜೋರಾಗಿ ಕಿರುಚ್ತಾಳೆ. ನನ್ನ ತಲೆ ಸಿಡಿದು ಕೋಪ ಬರುತ್ತೆ ನನಗೆ. ಆಗ ರಾಣ ಕೇಳ್ತಾನೆ, ಮತ್ತೆ ಹೇಗಮ್ಮ ನೀನು ಅವನ್ನ ಮನೆಗೆ ಬರೋದಕ್ಕೆ ಒಪ್ಕೊಂಡೆ? ಪದ್ಮಜ ಹೇಳ್ತಾರೆ, ನಿನ್ನ ಒಳ್ಳೇದಕ್ಕೆ ಕಣೋ, ನಿಮ್ಮ ಅಪ್ಪಾಜಿಯಿಂದ ನಿನಗೇನಾದರೂ ಮತ್ತೆ ಮೋಸ ಆಗೋ ಆಗಿದ್ರೆ ಅದನ್ನು ತಡೆಯೋದಿಕ್ಕೆ. ರಾಣ ಹೇಳ್ತಾನೆ, ನೀನೇನೋ ಒಳ್ಳೆ ಉದ್ದೇಶದಿಂದ ಕರೆಸ್ತಾ ಇದ್ದೀಯ, ಆದರೆ ಅವನು ಒಳ್ಳೆಯವನು ಅಲ್ವಲ್ಲಮ್ಮ.
ನನಗೆ ಗೊತ್ತಿದೆ ಕಣೋ, ಅವನು ವಾಮನನ ಥರ ಒಂದು ಹೆಜ್ಜೆ ಜಾಗ ಕೇಳಿ ಇಡೀ ಭೂಮಿನೇ ಆಕ್ರಮಣ ಮಾಡಿಕೊಳ್ಳೋದು. ಆದರೆ ಈ ಪದ್ಮಜ ಅದಕ್ಕೆ ಅವಕಾಶ ಕೊಡೋದಿಲ್ಲ. ರಾಣ ಹೇಳ್ತಾನೆ, ಏನಾಗುತ್ತೋ ಗೊತ್ತಿಲ್ಲ. ದೇವಿ ಅವನನ್ನು ಕರೆಯೋದಕ್ಕೆ ಅಂತ ಹೋಗ್ತಾ ಇದ್ದಾಳೆ. ಪದ್ಮಜ ತೊಡೆ ಮೇಲೆ ಮಲ್ಕೊಂಡು ರಾಣ, ಅಮ್ಮ ನೀನಿದ್ರೆ ಸಾಕಮ್ಮ, ಯಾವ ಆಸ್ತಿನೂ ಬೇಡ, ಎಲ್ಲ ಅವನೇ ಇಟ್ಕೊಳ್ಳಿ, ನೀನು ನನ್ನ ಜೊತೆಲಿದ್ದರೆ ಸಾಕು, ಕೂಲಿ ಮಾಡಾದರೂ ನಾನು ನಿನ್ನ ಚೆನ್ನಾಗಿ ಸಾಕ್ತೀನಿ, ಅವನು ಇಲ್ಲಿಗೆ ಬರೋದು ಬೇಡ ಅಮ್ಮ. ಪದ್ಮಜ ಹೇಳ್ತಾರೆ, ರಾಜ ಕಣೋ ಮಗನೇ ನೀನು, ರಾಜ, ಸಾವಿರಾರು ಕೋಟಿ ಒಡೆಯ, ನೀನು ಕೂಲಿ ಕೆಲಸ ಮಾಡೋದಾ? ಅಂಥ ದಿನ ಏನಾದರೂ ಬಂದರೆ ಈ ಪದ್ಮಜ ಕಂಠದಲ್ಲಿ ಪ್ರಾಣ ಇರಲ್ಲ ಕಣೋ, ಪ್ರಾಣ ಇರಲ್ಲ. ಪದ್ಮಜ ಹೇಳಿದ್ದನ್ನು ಕೇಳಿ ಜೋರಾಗಿ ಬಿಕ್ಕಿ ಬಿಕ್ಕಿ ಅಳುತ್ತಾ ಅಮ್ಮ ಅಮ್ಮ ಅಂತ ಹೇಳ್ತಾನೆ ರಾಣ. ನಿನ್ನಿಂದ ಎಲ್ಲನೂ ಕಿತ್ಕೊಂಡಿದ್ದಾನೆ ಅವನು, ನಾನು ಅವನಿಗೆ ಏನನ್ನು ದಕ್ಕಕ್ಕೆ ಬಿಡೋದಿಲ್ಲ, ಇದು ನಿಮ್ಮಪ್ಪನ ಮೇಲೆ ಆಣೆ ಅಂತ ಹೇಳ್ತಾಳೆ. ರಾಣ ಒಳೊಳಗೆ ಖುಷಿ ಪಡ್ತಾ ಇರ್ತಾನೆ. ರಾಣ ಹಾಗೆ ಪದ್ಮಜ ಮಾತಾಡೋದನ್ನು ಕನಕಾಂಬರಿ ಕದ್ದು ಕೇಳಿಸ್ಕೊತಾ ಇರ್ತಾಳೆ. ಕನಕಾಂಬರಿ ರಾಣನನ್ನು ಕೇಳ್ತಾಳೆ, ರಾಣ ನೀನ್ಯಾಕೋ ಅಕ್ಕನ ರೂಮ್ಗೆ ಹೋಗಿದ್ದೆ? ದೇವಿಗೆ ಗೊತ್ತಾದರೆ ಕೋಪ ಮಾಡ್ಕೊಳ್ತಾಳೆ. ಅವಳು ರೂಲ್ಸ್ ಮಾಡಿದಾಳಲ್ಲ, ಅವಳನ್ನ ಬಿಟ್ಟು ಅಕ್ಕನ ರೂಮ್ಗೆ ಯಾರೂ ಹೋಗಬಾರ್ದಂತ. ಅದಕ್ಕೆ ರಾಣ ಹೇಳ್ತಾನೆ, ನನ್ನ ರೂಲ್ಸ್ನ ಅವಳು ಮೀರಿದರೆ ಅವಳ ರೂಲ್ಸ್ನ ನಾನು ಬ್ರೇಕ್ ಮಾಡ್ತೀನಿ ಮಾಮ್. ಕನಕಾಂಬರಿ ಕೇಳ್ತಾಳೆ, ಅಂಥದ್ದೇನು ಮಾಡಿದ್ಲು ಅವಳು? ಆಗ ರಾಣ ಹೇಳ್ತಾನೆ, ಸಂಜೀವನ ಇನ್ವೈಟ್ ಮಾಡೋದಕ್ಕೆ ಅವನ ಮನೆಗೆ ಹೋಗ್ತಾ ಇದ್ದಾಳೆ, ಅದಕ್ಕೆ ನನ್ನ ಕುದುರೆ ನಿಯತ್ತಾಗಿದೆಯಾ ಅಥವಾ ಸಂಜೀವ ಹಾಕೋ ಮೇವಿಗೆ ಬಾಯಿ ಕೊಡುತ್ತಾ ಅಂತ ಚೆಕ್ ಮಾಡಿದೆ. ಕುದುರೆ ಕರೆಕ್ಟಾಗೇ ಇದೆ, ನನ್ನ ಗ್ರಿಪ್ಪಲ್ಲೇ ಇದೆ. ಆದರೆ ನೀವು ಎತ್ತಿರೋ ಕತ್ತೆನೇ ಸರಿ ಇಲ್ವಲ್ಲ ಮಾಮ್, ಮೇವು ಇಲ್ಲಿ ತಿನ್ನುತ್ತೆ, ಜೈಕಾರನ ಆ ಸಂಜೀವನಿಗೆ ಹಾಕುತ್ತೆ. ಕನಕಾಂಬರಿ ಹೇಳ್ತಾಳೆ, ಏನಾಗಿದೆ ಈ ದೇವಿಗೆ? ಶತ್ರು ಯಾವತ್ತಿದ್ರೂ ಶತ್ರುನೇ, ಬಾಗಿಲಿಗೆ ಸೇರಿಸ್ಬಾರ್ದು ಅಂತ ಎಷ್ಟು ಹೇಳ್ತೀನಿ, ಆದರೆ ನನ್ನ ಮಾತನ್ನು ಕೇಳೋದೇ ಇಲ್ಲ ಅವಳು. ಈ ಮನೇನ ಒಂದು ಮಾಡ್ತೀನಿ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾನು ಒಂದು ಮಾಡೇ ಮಾಡ್ತೀನಿ, ಇದು ನನ್ನ ದೊಡ್ಡಪ್ಪನ ಕೊನೆ ಆಸೆ ಅಂತ ಕುಣಿತಾ ಇದ್ದಾಳೆ. ಅದಕ್ಕೆ ರಾಣ ಹೇಳ್ತಾನೆ, ಪಾಯ್ಸನ್ಗೆ ಪಾಪ ಪುಣ್ಯ ಗೊತ್ತಾಗೋದಿಲ್ಲ ಮಾಮ್, ಅದ್ರ ಕೆಲಸ ಸಾಯಿಸೋದಷ್ಟೇ, ಸ್ವಲ್ಪ ಅವಳಿಗೆ ಬುದ್ಧಿ ಹೇಳಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಇಲ್ಲಿ ಜೀವನ ತೋರಿಸ್ತಾರೆ. ಏನು ಹಾಗೆ ನೋಡ್ತಾ ಇದ್ರಿ, ಹೋಗಿ ನಿಮ್ಮ ನಿಮ್ಮ ಬಟ್ಟೆಗಳನ್ನ ಪ್ಯಾಕ್ ಮಾಡ್ಕೊಳ್ಳಿ.
ಇವತ್ತು ರಾತ್ರಿನೇ ನಾವು ಊರು ಬಿಟ್ಟು ಹೋಗ್ತಾ ಇದ್ದೀವಿ ಹಾಗಂತ ಜೀವ ಹೇಳ್ತಾನೆ. ಅದಕ್ಕೆ rachana ಹೇಳ್ತಾಳೆ, ನಾವೇನು ಕಳ್ಳರ ಸುಳ್ರ ಇಲ್ಲ ಮೋಸಗಾರರ? ನಾವ್ಯಾಕ್ರಿ ಊರು ಬಿಟ್ಟು ಹೋಗಬೇಕು? ಅಂಥ ತಪ್ಪು ನಾವೇನು ಮಾಡಿದ್ದೀವಿ? ಆಗ ಜೀವ ಹೇಳ್ತಾನೆ, ನೀವು ನನ್ನ ಜೊತೆಗಿರೋದೇ ನೀವು ಮಾಡಿರೋ ದೊಡ್ಡ ತಪ್ಪು. ಯಾಕಂತಂದರೆ ನಾನೊಬ್ಬ ಮಾಂಗಲಿಕ. ಆಗ rachana ಕೇಳ್ತಾಳೆ, ಮಾಂಗಲಿಕನಾ? ಹಾಗಂದ್ರೇನು? ಆಗ ಬಾಲ ಹೇಳ್ತಾನೆ, ಅದೇ rachana, ಜಾತಕದಲ್ಲಿ ಮಂಗಳ ದೋಷ ಅಂತಾರಲ್ಲ, ಕುಜ ದೋಷ ಅದು ಇದೆ ಅವನಿಗೆ. rachana ಕೇಳ್ತಾಳೆ, ಇದ್ದರೆ ಅದರಿಂದ ಅದೇನಾಗುತ್ತೆ? ಬಾಲ ಹೇಳ್ತಾನೆ, ಕುಜ ದೋಷ ಇರೋರು ಹೆಣ್ಣಾಗಲಿ ಗಂಡಾಗಲಿ ಆ ದೋಷ ಇರೋರನ್ನೇ ಮದುವೆ ಆಗಬೇಕು, ಇಲ್ಲ ಅಂತ ಅಂದರೆ ಯಾರಾದರೂ ಒಬ್ಬರಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ಆಗ ಜೀವ ಹೇಳ್ತಾನೆ, ಬರೀ ಗಂಡ ಹೆಂಡತಿ ಮಾತ್ರ ಅಲ್ಲ, ಅವರ ಸುತ್ತ ಇರೋರಿಗೂ ಅದರಿಂದ ಹಾನಿನೇ. ಸಾಕಷ್ಟು ಕಳ್ಕೊಂಬಿಟ್ಟಿದ್ದೀನಿ, ಸಾವು ನೋವು ಎಲ್ಲ ನೋಡಿದ್ದೀನಿ, ಈಗ ತಡ್ಕೊಳ್ಳೋಕ್ಕೆ ಆಗೋದಿಲ್ಲ. rachana ಕೇಳ್ತಾಳೆ, ಜೀವ ಯಾವ ಕಾಲದಲ್ಲಿ ಇದ್ದೀರಾ ನೀವು? ಅಲ್ಲ, ಮಂಗಳ ಗ್ರಹಕ್ಕೆ ಸ್ಯಾಟಲೈಟ್ ಬಿಟ್ಟು ಸೆಲ್ಫಿ ತಗೊಳ್ಳೋ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ತುಂಬ ಮುಂದುವರೆದಿದೆ. ನೀವು ನೋಡಿದರೆ ದೋಷ ಪಾಶ ಅನ್ಕೊಂತ ಮಾತಾಡ್ತಾ ಇದ್ದೀರಲ್ಲ. ಅಲ್ಲ, ಮೂಢನಂಬಿಕೆಗೂ ಒಂದು ಲಿಮಿಟ್ ಅಂತ ಇರೋದು ಬೇಡವಾ? ಆಗ ಜೀವ ಹೇಳ್ತಾನೆ, ಉಪವಾಸ ಮಾಡಿದರೆ ಒಳ್ಳೇದಾಗುತ್ತಂತ ಮೂರು ಮೂರು ದಿನ ಉಪವಾಸ ಇದ್ರಲ್ಲ, ಹೊಟ್ಟೆ ಕಟ್ಟಿ ತಲೆ ಸುತ್ತಿ ಬಂದು ಬಿದ್ದೋರಲ್ವ ನೀವು? ಈಗ ನೀವು ನನಗೆ ಪಾಠ ಮಾಡ್ತಾಯಿದ್ದೀರಾ, ಅದು ಮೂಢನಂಬಿಕೆ ಬಗ್ಗೆ, ನೀವು ನನಗೆ. ಅದಕ್ಕೆ rachana ಹೇಳ್ತಾಳೆ, ಉಪವಾಸ ಅನ್ನೋದು ಮೂಢನಂಬಿಕೆ ಅಲ್ಲ, ಅದು ನಂಬಿಕೆ. ಅದರ ಹಿಂದೆ ವಿಜ್ಞಾನ ಇದೆ. ಉಪವಾಸ ಮಾಡೋದ್ರಿಂದ ದೇಹ ಶುದ್ಧಿಯಾಗುತ್ತೆ, ಆರೋಗ್ಯ ವೃದ್ಧಿಯಾಗುತ್ತೆ ಅಂತ ಸೈನ್ಸ್ ಹೇಳ್ತಾ ಇದೆ. ನಿಮ್ಮ ಕುಜದೋಷದಿಂದ ಇರುವ ಲಾಜಿಕ್ ಹೇಳಿ ನನಗೆ, ಭಯಪಡಿಸೋದೊಂದು ಬಿಟ್ಟು. ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ನನಗೆ ಅಪಾರವಾದ ನಂಬಿಕೆ ಇದೆ, ಆದರೆ ಮೂಢನಂಬಿಕೆ ಅಲ್ಲ. ನೀವು ಈ ಕುಜದೋಷ ಅದು ಇದು ಅಂತೆಲ್ಲ ನಂಬೇಡಿ. ಆಗ ಜೀವ ಹೇಳ್ತಾನೆ, ನಮ್ಮ ತನಕ ಬಂದಾಗ ಎಲ್ಲ ನಂಬಿಕೆಗಳೇ. ನಾನು ಮುಂಚೆ ನಿಮ್ಮ ಹಾಗೇ ಇರ್ತಾಯಿದ್ದೆ, ನಾನು ಯಾವುದು ನಂಬ್ತಾ ಇರಲಿಲ್ಲ. ಆದರೆ ಯಾವಾಗ ನನ್ನ ಮಾಧುರಿನ ಅಂತ ಹೇಳ್ತಾ ಇರ್ತಾನೆ, ಅಲ್ಲಿಗೆ ಮೌನವಾಗ್ತಾನೆ. ಇಲ್ಲಿ ದೇವಿ ಹಾಗೆ ಕನಕಾಂಬರಿನ ತೋರಿಸ್ತಾರೆ. ಕನಕಾಂಬರಿ ದೇವಿ ಕೇಳ್ತಾಳೆ, ಶತ್ರು ಮನೆಗೆ ಹೋಗೋಕ್ಕೆ ರಾಯಭಾರಿ ನಡೆಸ್ತಾ ಇದ್ದೀಯಾ? ಆಗ ದೇವಿ ಹೇಳ್ತಾಳೆ, ಶತ್ರು ಯಾರಿಗೆ? ಆಗ ಅವರಮ್ಮ ಹೇಳ್ತಾಳೆ, ನಮಗೆ, ಈ ಮನೆಗೆ. ಆ ಸಂಜೀವ ಮಾಡಿರೋ ಅನ್ಯಾಯಕ್ಕೆ ಬೆಲೆ ಕಟ್ಟಬೇಕಾಗುತ್ತೆ ದೇವಿ, ನಾನು ಹೋಗ್ತೀನಿ ಅಂತ ದೇವಿ ಹೇಳಿದಾಗ ಅವರಮ್ಮ ಹೇಳ್ತಾಳೆ, ನಿಂತ್ಕೋ, ಮುರಿದು ಹೋಗಿರೋ ಸಂಬಂಧಗಳು ಮುರಿದೋದಾಗೇ ಇರಲಿ. ಆ ಸಂಜೀವ ಮನೆಗೆ ಬಂದರೆ ಒಡೆದೋಗಿರೋ ಸಂಬಂಧಗಳು ಮತ್ತೆ ಚಿಗುರೋಕೆ ಶುರುವಾಗುತ್ತೆ, ಎಲ್ಲರೂ ಒಂದಾಗ್ಬಿಡ್ತಾರೆ. ಶತ್ರುಗಳ ಸಂಖ್ಯೆ ಹೆಚ್ಚಾದಷ್ಟು ನಮ್ಮ ಬಲ ಕಮ್ಮಿಯಾಗುತ್ತೆ. ಗೋಡೆನಲ್ಲಿ ಬಿರುಕುಗಳು ಹೆಚ್ಚಿದ್ದಷ್ಟು ಅದನ್ನು ಕೆಡವೋಕೆ ತುಂಬ ಈಸಿ ಆಗುತ್ತೆ ದೇವಿ.
ಅದಕ್ಕೆ ದೇವಿ ಹೇಳ್ತಾಳೆ, ಬಿರುಕನ್ನ ದೂರ ಮಾಡೋ ಸಿಮೆಂಟ್ ಹಾಕಬೇಕು ಅಂದ್ಕೊಂಡಿದ್ದೀನಿ ನಾನು. ಆವಾಗ ಅವರಮ್ಮ ಹೇಳ್ತಾರೆ, ದೇವಿ ನಿಮ್ಮಪ್ಪ ಸತ್ತಿದ್ದು ಇದೇ ಕುಟುಂಬದಿಂದ ಅಂತ ಮರ್ತೋಯ್ತಾ ನಿನಗೆ? ಮಗಳಾಗಿ ನಿಮ್ಮಪ್ಪನ ಆತ್ಮಕ್ಕೆ ಶಾಂತಿ ಕೊಡಿಸ್ಬೇಕು ಅಂತ ನಿನಗೆ ಅನ್ನಿಸ್ತಾ ಇಲ್ವೇನೆ? ಅದು ನಿನ್ನ ಕರ್ತವ್ಯ. ನನ್ನ ಸಂಸಾರನ ಹೇಗೆ ಚೂರು ಚೂರು ಮಾಡಿದ್ರೋ ಅದೇ ಥರ ನಾನು ಈ ಕುಟುಂಬನ ಚೂರು ಚೂರು ಮಾಡಬೇಕು ದೇವಿ. ನನ್ನ ಮಗಳಾಗಿ ನಿನ್ನ ಸಹಾಯ ಬೇಕು ಕಣೆ. ಆಗ ದೇವಿ ಹೇಳ್ತಾಳೆ, ಅಮ್ಮ ಪ್ಲೀಸ್ ನನಗೆ ಟೈಮ್ ಆಗ್ತಾ ಇದೆ, ನಿನ್ನ ಈ ಹಳೆ ಕತೆನ ಹೇಳಿ ನನಗೆ ರೋದನೆ ಕೊಡಬೇಡ. ಅಮ್ಮ, ಪಾಸ್ಗಿಂತ ನನಗೆ ಪ್ರೆಸೆಂಟ್ ಮುಖ್ಯ. ಒಂದು ಗಾಯನ ದಿನಾ ಕೆರ್ಕೊಂಡು ಕೆರ್ಕೊಂಡು ರಾಣ ಮಾಡ್ಕೊಳ್ಳೋದ್ಕಿಂತ ಅದಕ್ಕೆ ಮುಲಾಮು ಹಚ್ಚಿ ಸರಿ ಮಾಡಿಕೊಂಡು ಮುಂದಕ್ಕೆ ಹೋಗೋದು ಮುಖ್ಯ ನನಗೆ. ಒಳ್ಳೆಯದನ್ನು ಬಯಸು. ಬುದ್ಧಿ, ಆರೋಗ್ಯ, ಆಯಸ್ಸು ಮೂರು ಚೆನ್ನಾಗಿರುತ್ತೆ ನಿನಗೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಇಲ್ಲಿ ಜೀವ ನನ್ನವ್ರನ್ನ ಕಳ್ಕೊಂಡು ಆವತ್ತಿಂದ ನನಗೊಂದು ಅವ್ಯಕ್ತ ಭಯ ಕಾಡ್ತಾ ಇದೆ. ನನ್ನಿಂದ ಕೃಷ್ಣನಿಗೆ, ನಿಮಗೆ, ಬಾಲನ್ಗೆ ಎಲ್ಲಿ ಏನಾಗ್ಬಿಡುತ್ತೋ ಏನೋ ಅಂತ ಆತಂಕ ಕಾಡ್ತಾ ಇರುತ್ತೆ. ಉದಾಹರಣೆಗೆ ನಿಮ್ಮನ್ನು ತಗೊಳ್ಳಿ, ನಾನು ನಿಮ್ಮ ಜೀವನದಲ್ಲಿ ಬರೋದಕ್ಕಿಂತ ಮುಂಚೆ ಅಮ್ಮನ ಜೊತೆ ನೀವು ಹಾಯಾಗಿದ್ರಿ. ಆಮೇಲೆ ಏನಾಯಿತು? ತವರಿನ ಸಂಬಂಧನೇ ಕಳ್ಕೊಂಬಿಟ್ರಿ ನೀವು. ಆಗ rachana ಹೇಳ್ತಾಳೆ, ಅದು ಯಾವತ್ತಿದ್ರೂ ಆಗ್ತಾ ಇತ್ತು ಜೀವ. ನೀವು ಬರೋದಕ್ಕಿಂತ ಮುಂಚೆ ನಮ್ಮಮ್ಮ ಏನು ಒಳ್ಳೆಯವರಾಗಿದ್ರಾ? ಕಪಟ ನಾಟಕ ಮಾಡ್ತಾಯಿದ್ರು. ಇನ್ಫ್ಯಾಕ್ಟ್ ನೀವು ಬಂದ ಮೇಲೆ ಅವ್ರ ಮುಖವಾಡ ಕಳಚಿ ಬಿದ್ದಿದ್ದು, ನನಗೆ ಒಳ್ಳೆಯದಾಗಿದ್ದು. ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಜೀವ. ನೋಡಿ, ನನ್ನ ಭಯ ನನಗೆ, ನಿಮ್ಮ ಮೂವರ ವಿಷಯದಲ್ಲಿ ನಾನು ರಿಸ್ಕ್ ತೊಗೊಳಲ್ಲ, ಆ ಧೈರ್ಯ ನನಗಿಲ್ಲ. ಸರಿ, ನಿಮ್ಮ ಪ್ರಕಾರನೇ ಬರೋಣ, ಅಲ್ಲೂ ಅದೇ ಪ್ರಾಬ್ಲಮ್ ಬಂದರೆ ಏನು ಮಾಡ್ತೀರಾ ಅಂತ ಕೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.